ಜೈನರ ಜನಮನವ ರಂಜಿಸುತ್ತ ಬಂದು
ಪರಿವಾರವೆಲ್ಲ ರವಿವಾರದಂದು
ಮೂವತ್ತು ನಿಮಿಷಗಳ ರಂಜನೆಯ ಕಂಡು
ಧನ್ಯೋಸ್ಮಿ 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 ಎಂದು.
RathnaThraya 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 RathnaThraya. Neeraja Nagendra ಕಂಡಂಥ ಕನಸು, ಆ ಕನಸ ಕೈಗೂಡೆ ಮಾಡಿಹರು ಮನಸ್ಸು.
ನೀರಜ ನಾಗೇಂದ್ರ ಕಂಡಂತ ಕನಸು, ಆ ಕನಸ ಕೈಗೂಡೆ ಮಾಡಿಹರು ಮನಸ್ಸು.
ಜಿನಧರ್ಮ ಧಾರ್ಮಿಕತೆ ಇದೆ ಮೊದಲ ಆದ್ಯತೆ,
ಭಟ್ಟಾರಕರು ಹೆಗ್ಗಡೆಯವರು
ಆಶೀರ್ವದಿಸಿ ಹರಸಿದ ಚರಿತೆ. RathnaThraya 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 RathnaThraya.
ಜೈನರ ಧರ್ಮದ ಹಿರಿಮೆ ಗರಿಮೆಯನು, ತೀರ್ಥ ಕ್ಷೇತ್ರದ ಪೂರ್ಣ ಪರಿಚಯವನ್ನು.
ಜೈನರ ಧರ್ಮದ ಹಿರಿಮೆ ಗರಿಮೆಯನು, ತೀರ್ಥ ಕ್ಷೇತ್ರದ ಪೂರ್ಣ ಪರಿಚಯವನ್ನು
ವಾರ ವಾರವು ನಮಗೆ ವಿವಿಧತೆಯ ತಂದು
ಹುಸಿಯ ಮಾಡದಲೇ ನಿರೀಕ್ಷೆಯನು ಎಂದು
ನಾಡೆಲ್ಲೆಡೆ ಪಡೆದ ಖ್ಯಾತಿಯನ್ನು ಇಂದು.
RathnaThraya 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 RathnaThraya.
ಮೌಲ್ಯ ತುಂಬಿರುವ ಸದ್ವಿಚಾರಗಳು, ಕಿರುಚಿತ್ರ ನಾಟಕ ವಚನಹಿತ ನುಡಿಗಳು.
ಮೌಲ್ಯ ತುಂಬಿರುವ ಸದ್ವಿಚಾರಗಳು, ಕಿರುಚಿತ್ರ ನಾಟಕ ವಚನಹಿತ ನುಡಿಗಳು.
ವಿದ್ವಾಂಸಕರು ಉಪನ್ಯಾಸಕರು
ಪ್ರವಚನವ ನೀಡಿ ಶುಭ ಹಾರೈಸಿ.
ಶುಭ ಹಾರೈಸಿ ಹರಸಿದ ಚರಿತೆ.
ಪ್ರಿಯ ವೀಕ್ಷಕರೇ, ಪ್ರತಿ ಭಾನುವಾರ ಬೆಳಗ್ಗೆ ಚಂದನವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ರತ್ನತ್ರಯ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿರುವ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಸುಸ್ವಾಗತ.
ರತ್ನತ್ರಯ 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 ರತ್ನತ್ರಯ.
ಇಂದಿನ ಕವನಗುಚ್ಛ ಕಾರ್ಯಕ್ರಮದಲ್ಲಿ ಬೆಳ್ಳೂರಿನ ಶ್ರೀ ಬಿ ಎನ್ ಪದ್ಮಪ್ರಸಾದ್ ಅವರು ರಚಿಸಿದ ಜಿನಭಕ್ತಿ ಗೀತೆಯೊಂದನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ಇದನ್ನು ಹಾಡಿದವರು ಮಂಡ್ಯದ ಶ್ರೀ ವಿದ್ಯಾಶಂಕರ್.
ಬಸದಿಗೆ ಹೋಗುವ ಬನ್ನಿರಿ, ಜಿನನ ನೆನೆಸುತ್ತ ಹಾಡಿರಿ. ಜೈಕಾರ ನಮೋಕಾರ, ಜೈಕಾರ ನಮೋಕಾರ, ಸ್ವಾಮಿಗಳ ಪಾದಕ್ಕೆ ನಮಸ್ಕಾರ. ಸಾಧನೆ ಮಾಡಲು ಮನವಿರಬೇಕು, ಜಿನನ ಧ್ಯಾನಿಸಲು ಮುಂಜಾನೆ ನಮಿಸಬೇಕು, ಧ್ಯಾನ ಮಾಡಬೇಕು. ಏಕಾಂತ ದೀಪದ ಬೆಳಕಲ್ಲಿ ಗ್ರಂಥ ಓದಬೇಕು, ಗ್ರಂಥ ಓದಬೇಕು. ಎಲ್ಲರ ಪೂಜಿಸುವ ಜಿನನು ಅಲ್ಲೇ ಬಸದಿಯಲ್ಲಿ ಇರುವನು. ಭಕ್ತಿಯ ಅರಸಿ ಬಂದ ಭಕ್ತರಿಗೆ ಶರಣು, ಭಕ್ತಿಯ ಅರಸಿ ಬಂದ ಭಕ್ತರಿಗೆ ಶರಣು.
ರತ್ನತ್ರಯ ರತ್ನತ್ರಯ.
ರತ್ನತ್ರಯದ ವೀಕ್ಷಕರಿಗೆಲ್ಲ ವಂದನೆಗಳು.
ಜೈನ ಧರ್ಮೀಯರು ವಿಶೇಷವಾಗಿ ಆ ಒಂದು ಸೆನ್ಸಸ್ನಲ್ಲಿ ಭಾಗವಹಿಸಬೇಕು, ಜನಗಣತಿಯಲ್ಲಿ ಭಾಗವಹಿಸಬೇಕು. ನಮ್ಮ ಸಮಗ್ರ ಕರ್ನಾಟಕದಲ್ಲಿರುವಂತಹ ಜೈನ ಸಮಾಜದ ಒಂದು ಜನಸಂಖ್ಯೆ ನಮಗೆ ತಿಳಿಬೇಕು. ಅದರಿಂದ ಮುಂದೆ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ನಾವು ಸಕಲ ಸೌಲಭ್ಯಗಳನ್ನ ಸರ್ಕಾರದಿಂದ ಆಗಲಿ ಬೇರೆ ಇನ್ನಿತರ ರಾಜಕೀಯವಾಗಿ ಬೆಳೀಲಿಕ್ಕೆ ಅದು ಅನುಕೂಲವಾಗುತ್ತೆ. ಆ ನಿಟ್ಟಿನಲ್ಲಿ ಈಗ ಏನು ಅವರು ಫಾರಂನಲ್ಲಿ ಗುರುತಿಸುವಂತ ಒಂದು ವಿಚಾರಗಳಲ್ಲಿ ಧರ್ಮ, ಜಾತಿ, ಉಪಜಾತಿ ಎನ್ನುವಂತ ವಿಚಾರಗಳಲ್ಲಿ ಅನೇಕ ಜನರಲ್ಲಿ ಗೊಂದಲ ಇದೆ. ಈಗಾಗಲೇ ನಾವುಗಳು ಸಹ ಮೊದಲು ವಿಚಾರ ಮಾಡಿದ ರೀತಿಯಲ್ಲಿ ಧರ್ಮದ ಕಾಲಂನಲ್ಲಿ ಜೈನ ಮತ್ತೆ ಜಾತಿ ಕಾಲಂನಲ್ಲಿ ಜೈನ ಇರಬೇಕು. ಹಾಗೆ ಉಪಜಾತಿ ಕಾಲಂದಲ್ಲಿ ತಮ್ಮ ತಮ್ಮ ಒಂದು ವೃತ್ತಿ ಪ್ರವೃತ್ತಿಗೆ ಆಧರಿಸಿದಂತೆ ದಿಗಂಬರ ಆಗ್ಲಿ, ಶ್ವೇತಾಂಬರ ಆಗ್ಲಿ, ಅಥವಾ ಚತುರ್ಥರು, ಪಂಚಮರು, ಬೋಗಾರು ಇನ್ನಿತರ ಯಾವುದೇ ಉಪಜಾತಿಗಳಿಗೆ ಸಂಬಂಧಪಟ್ಟಿದ್ದು, ವೃತ್ತಿಗೆ ಸಂಬಂಧಪಟ್ಟಂತದ್ದಿದ್ರೆ ಅಲ್ಲಿ ಅದನ್ನು ತುಂಬಿಸಿದ್ರೆ ಯೋಗ್ಯವಾಗಿರುತ್ತೆ. ನಾವುಗಳೆಲ್ಲ ಗಮನಿಸಬೇಕಾಗಿರುವಂತದ್ದು, ಸಂವಿಧಾನಿಕಾತ್ಮಕವಾಗಿ ನಮಗೆ ಅಲ್ಪಸಂಖ್ಯಾತ ಒಂದು ದರ್ಜೆ ಕೇಂದ್ರ ಸರ್ಕಾರದಿಂದ ಈಗಾಗಲೇ ನಮಗೆ ಅನೇಕ ವರ್ಷಗಳಿಂದ ಸಿಕ್ಕಿದೆ. ಆ ನಿಟ್ಟಿನಲ್ಲಿ ಧರ್ಮದ ಮತ್ತು ಕಾಲಂನಲ್ಲಿ ಸಂವಿಧಾನದಲ್ಲೂ ನಮಗೆ ಜೈನ ಧರ್ಮ ಅನ್ನುವಂಥದ್ದು ವಿಶೇಷ ಸ್ಥಾನಮಾನ ಇರೋದ್ರಿಂದ ನಾವೆಲ್ಲರೂ ಮರೆಯದೆ ಧರ್ಮದ ಕಾಲಂನಲ್ಲಿ ಜೈನ ಬರೀಬೇಕು. ಹಾಗೆ ಜಾತಿ ಈ ಒಂದು ಆಡಳಿತ ವ್ಯವಸ್ಥೆಯಲ್ಲಿ ಅವರ ಒಂದು ಸಕಲ ಸರ್ಕಾರಿ ಸೌಲಭ್ಯಗಳಿಗೆ ಒಂದು ಜಾತಿ ಆಧಾರದ ಮೇಲೆ ಏನೋ ಸೌಲಭ್ಯಗಳನ್ನು ಕೊಡಬೇಕು ಅಂತ ಇದ್ದಾರೆ. ಅದಕ್ಕೋಸ್ಕರ ಅವರು ಸರ್ವೆ ಮಾಡ್ತಾ ಇರುವಂತದ್ದು. ಈಗ ಸಮಗ್ರವಾಗಿ ನಾವು ಜೈನ ಸಮುದಾಯ ಎಷ್ಟಿದೆ ಅನ್ನುವಂಥದ್ದು ನಾವು ಗುರುತಿಸ್ಕೊಳ್ಬೇಕಾಗಿದೆ. ಅದಕ್ಕೆ ಜಾತಿ ಕಾಲಂನಲ್ಲೂ ಸಹ ನೀವು ಜೈನ ಅನ್ನುವಂಥದ್ದೇ ಬರೀರಿ, ಒಂದೇ ರೀತಿಯಾದಂತಹ ಅಭಿಪ್ರಾಯಗಳು ಬರಲಿ. ಹಾಗಾಗಿ ತಾವೆಲ್ಲರೂ ಯಾವುದೇ ಗೊಂದಲ ಮಾಡದಂತೆ ನಾವೆಲ್ಲ ಭಟ್ಟಾರಕ ಸಂಘದವರು ಸಹ ಇದೇ ಅಭಿಪ್ರಾಯನ ಮೂಡಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ವಿ. ಸಂಘ ಸಂಸ್ಥೆಗಳ ಹತ್ರಲೂ ಇದೇ ಅಭಿಪ್ರಾಯನ ಮೂಡಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ವಿ. ನಾವು ಜೈನ ಧರ್ಮೀಯರಿದ್ದೀವಿ, ಹಾಗಾಗಿ ಜೈನ ಧರ್ಮದಲ್ಲಿ ಜಾತಿ ವ್ಯವಸ್ಥೆ ಅನ್ನುವಂಥದ್ದಿಲ್ಲ. ಇವತ್ತಿನ ಆಡಳಿತ ವ್ಯವಸ್ಥೆಯಲ್ಲಿ ಅದನ್ನು ಗುರುತಿಸಿರೋದ್ರಿಂದ ಅದಕ್ಕೆ ನಾವು ಸ್ಪಂದಿಸುವಂತದ್ದು ಅಗತ್ಯ ಇದೆ. ಕೇಂದ್ರ ಸರ್ಕಾರ ಮಾಡುವಂತ ಈ ಜನಗಣತಿಯಲ್ಲೂ ಸಹ ಸಮಗ್ರವಾದಂತಹ ಭಾರತ ದೇಶದಲ್ಲಿ ನಮ್ಮ ಜೈನ ಧರ್ಮಾವಲಂಬಿಗಳು ಎಷ್ಟು ಜನ ಇದ್ದಾರೆ ಅನ್ನುವಂಥದ್ದು ಸಮಗ್ರವಾಗಿ ತಿಳಿಲಿಕ್ಕೆ ಸಾಧ್ಯವಾಗುತ್ತೆ. ನಾವು ಎಲ್ಲ ಒಂದೇ ಅನ್ನುವಂಥ ಭಾವನೆಯಲ್ಲಿ ಈ ಜನಗಣತಿಯಲ್ಲಿ ಭಾಗವಹಿಸುವುದು ಅತ್ಯಂತ ಅಗತ್ಯವಾಗಿದೆ.
ಪ್ರಿಯ ವೀಕ್ಷಕರೇ, ಇಂದು ತಾವು ಗೋಕಾಕದ ಬಳಿ ಇರುವ ಕೊಣ್ಣೂರು ಕ್ಷೇತ್ರ ದರ್ಶನವನ್ನು ಮಾಡಲಿದ್ದೀರಿ. ಕೊಣ್ಣೂರು ಇದು ತಾಲೂಕು ಕೇಂದ್ರವಾದ ಗೋಕಾಕದಿಂದ ಸುಮಾರು ಹನ್ನೊಂದು ಕಿಲೋಮೀಟರ್ ದೂರದ ಘಟಪ್ರಭಾ ನದಿಯ ಬಲದಂಡೆಯಲ್ಲಿರುವ ಐತಿಹಾಸಿಕ ಗ್ರಾಮ. ಕದಂಬರ ಮತ್ತು ಕಲ್ಯಾಣಿ ಚಾಲುಕ್ಯರ ಕಾಲದ ಶಾಸನಗಳಲ್ಲಿ ಕೊಂಡನೂರು ಎಂದು ಗ್ರಾಮವನ್ನು ಹೆಸರಿಸಲಾಗಿದೆ. ಆ ಗ್ರಾಮದ ದಕ್ಷಿಣಕ್ಕಿರುವ ಪುರಾತನ ಗುಹೆಗಳು ಕ್ರಿಸ್ತಪೂರ್ವ ಶಿಲಾಯುಗದ ಕಾಲದ್ದೆಂದು ಗುರುತಿಸಲಾಗಿದೆ. ಉತ್ತರ ಭಾರತದಲ್ಲಿ ಕ್ರಿಸ್ತಪೂರ್ವದಲ್ಲಿ ಬರಗಾಲ ಬೀಳುವ ವೃತ್ತಾಂತವನ್ನು ಭದ್ರಬಾಹು ಮುನಿಗಳು ಅರಿತು ಚಂದ್ರಗುಪ್ತ ಮತ್ತು ಇತರ ಮುನಿ ಸಂಘದೊಡನೆ ದಕ್ಷಿಣ ಭಾರತದ ಕಡೆಗೆ ಪ್ರಯಾಣ ಬೆಳೆಸಿ ದಾರಿಯಲ್ಲಿ ಕೊಣ್ಣೂರಿನ ಗುಹೆಗಳಲ್ಲಿ ವಾಸವಾಗಿದ್ದು ಮುಂದೆ ಶ್ರವಣಬೆಳಗೊಳಕ್ಕೆ ಹೋದರೆಂದು ಐತಿಹ್ಯವಿದೆ.
ಈಗ ಅಲ್ಲಿ ಯಾವುದೇ ಐತಿಹಾಸಿಕ ಕುರುಹುಗಳಿಲ್ಲ. ಆಧಾರಗಳು ದೊರೆತರೆ ಬೆಳಗಾವಿ ಜಿಲ್ಲೆ ಕ್ರಿಸ್ತಪೂರ್ವದ ಜೈನ ಇತಿಹಾಸಕ್ಕೆ ಮಹತ್ತರ ಕೊಡುಗೆಯಾಗುತ್ತದೆ. ರಾಷ್ಟ್ರಕೂಟರ ಒಂದನೆಯ ಅಮೋಘವರ್ಷನ ದಂಡನಾಯಕನಾದ ಕೊಳಲೂರಿನ ಬಂಕೇಶನು ಕ್ರಿಸ್ತಶಕ ಎಂಟುನೂರ ಅರವತ್ತರಲ್ಲಿ ಒಂದು ಬಸದಿಯನ್ನು ಕಟ್ಟಿಸಿದ್ದಾನೆ. ಇದರಲ್ಲಿ ಗರ್ಭಗೃಹ, ಅಂತರಾಳ, ಸಭಾಮಂಟಪ ಮತ್ತು ಮುಖಮಂಟಪಗಳಿವೆ. ಈಗ ಇದು ಶಿವಾಲಯವಾಗಿ ಪರಿವರ್ತಿತವಾಗಿದೆ. ಇದರ ಗರ್ಭಗೃಹದ ಸ್ಥಳ ವಿನ್ಯಾಸವು ವೃತ್ತಾಕಾರದ ನಕ್ಷತ್ರಾಕೃತಿಯಲ್ಲಿ ಇರುವುದು ಒಂದು ವಿಶೇಷ. ಈ ಗರ್ಭಗುಡಿಯ ಭಿತ್ತಿಯಲ್ಲಿ ಮೂರು ದೇವಕೋಷ್ಠಗಳಿವೆ. ಕೊಣ್ಣೂರು ಗ್ರಾಮದ ಮಧ್ಯೆ ಉತ್ತರಾಭಿಮುಖವಾಗಿ ಇಪ್ಪತ್ತ್ಮೂರನೇ ತೀರ್ಥಂಕರನಾದ ಪಾರ್ಶ್ವನಾಥರ ಬಸದಿ ಇದೆ. ಜಿನಾಲಯದ ಗರ್ಭಗೃಹ, ಸುಖಾಸೀನ ಮತ್ತು ಮುಖಮಂಟಪಗಳು ಇತ್ತೀಚೆಗೆ ಜೀರ್ಣೋದ್ಧಾರಗೊಂಡಿವೆ. ಗರ್ಭಗೃಹದಲ್ಲಿ ಪದ್ಮಾಸನದ ಕಪ್ಪು ಶಿಲೆಯ ಸುಮಾರು ನಾಲ್ಕು ಅಡಿ ಎತ್ತರದ ಪಾರ್ಶ್ವನಾಥನ ವಿಗ್ರಹವಿದೆ. ಬಲಪಾದದ ಹಿಮ್ಮಡಿಯಿಂದ ಸುರುಳಿಯಾಕಾರದ ಹಾವಿನ ಕೆತ್ತನೆ ಇದ್ದು, ತಲೆಯ ಮೇಲೆ ಹೆಡೆಗಳ ಕೆತ್ತನೆ ಇದೆ. ಸುಖಾಸೀನ ಕಡಿದಾಗಿದ್ದು ನೆಲಕ್ಕೆ ಟೈಲ್ಸ್ ಹೊದಿಸಲಾಗಿದೆ. ಮುಖಮಂಟಪದಲ್ಲಿ ಕಟ್ಟಿಗೆಗೆ ಕಂಬಗಳನ್ನು ನಿಲ್ಲಿಸಿ ಹಂಚಿನ ಮಾಳಿಗೆಯನ್ನು ರಚಿಸಲಾಗಿದೆ. ಅದರ ಪೂರ್ವ ದಿಕ್ಕಿನಲ್ಲಿ ಶಾಸನ ಕಲ್ಲನ್ನು ನಿರ್ಮಿಸಲಾಗಿದೆ. ಅಲ್ಲಲ್ಲಿ ಹಳೆಯ ಕಾಲದ ಕಂಬ ತೊಲೆಗಳು ಬಿದ್ದುಕೊಂಡಿದ್ದು, ಗರ್ಭಗೃಹದ ಮೇಲೆ ಕದಂಬ ನಾಗರ ಶೈಲಿಯ ಶಿಖರವಿದೆ. ಇತ್ತೀಚೆಗೆ ಈ ಬಸದಿ ಸಂಪೂರ್ಣ ಕನ್ನಡಿಗಳಿಂದ ಅಲಂಕೃತವಾಗಿದೆ. ಈ ಬಸದಿಯ ಹಿಂಬದಿಯ ಗೋಡೆಗಳ ಮೇಲೆ ಜಿನಮೂರ್ತಿಗಳಿವೆ. ಈ ಬಸದಿ ಸಂಪೂರ್ಣ ಕಲ್ಲಿನಲ್ಲಿ ಕೆತ್ತಿದ್ದಾರೆ. ಬಸದಿ ಆವರಣದಲ್ಲಿ ಎತ್ತರವಾದ ಮಾನಸ್ತಂಭವಿದ್ದು ಅದರ ಮೇಲೆ ಚತುರ್ಮುಖ ಜಿನಬಿಂಬವಿದೆ. ಕೊಣ್ಣೂರಿನ ಹತ್ತಿರದಲ್ಲಿ ಆಚಾರ್ಯ ಶಾಂತಿಸಾಗರರು ತಪಸ್ಸು ಮಾಡಿರುವ ಗುಹೆಗಳಿವೆ. ಇಲ್ಲಿ ಶಾಂತಿಸಾಗರರ ಹಾಗೂ ಇತರ ಕೆಲವು ಮುನಿಗಳ ಪಾದಗಳನ್ನು ಮಾಡಿದ್ದಾರೆ. ಇಲ್ಲಿ ಶಾಂತಿಸಾಗರರು ಅವರ ಸಂಘದ ಮುನಿಗಳ ಜೊತೆ ತಪಸ್ಸನ್ನು ಮಾಡುತ್ತಿದ್ದರು.
ಕೊಣ್ಣೂರಿನಲ್ಲಿ ಏಳು ನೂರಕ್ಕೂ ಹೆಚ್ಚು ಗುಹೆಗಳಿವೆ. ಅದರಲ್ಲಿ ಎರಡು ಗುಹೆಗಳು ಮುಖ್ಯವಾದವುಗಳು. ಪೂಜ್ಯ ಮುನಿಗಳು ಅಷ್ಟಮಿ ಹಾಗೂ ಚತುರ್ದಶಿ ದಿನಗಳಲ್ಲಿ ಆ ಗುಹೆಗಳಲ್ಲಿ ಧ್ಯಾನ ಮಾಡುತ್ತಿದ್ದರು. ಇದೇ ಸ್ಥಳದಲ್ಲಿ ಶಾಂತಿ ಸಾಗರರಿಗೆ ಒಂದು ಸರ್ಪದಿಂದ ಉಪಸರ್ಗವಾಗಿತ್ತು ಎಂಬ ಉಲ್ಲೇಖವಿದೆ.
ಸಿದ್ಧಾಮಂಗಲಂ ಸಾಹು ಮಂಗಲಂ ಸಿದ್ಧಾಮಂಗಲಂ ಸಾಹು ಮಂಗಲಂ ಕೇವಲಿ ಪಣತೋ ಧಮ್ಮೋ ಮಂಗಲಂ ಕೇವಲಿ ಪಣತೋ ಧಮ್ಮೋ ಮಂಗಲಂ ಕೇವಲಿ ಪಣತೋ ಧಮ್ಮೋ ಮಂಗಲಂ.
RathnaThraya RathnaThraya.
ಒಂದು ಚಾತುರ್ಮಾಸದ ವ್ಯವಸ್ಥೆ ಮಾಡಬೇಕಾದ್ರೆ ಅದಕ್ಕೆ ಭಾಳಷ್ಟು ಪರಿಶ್ರಮ ಬೇಕಾಗ್ತದೆ. ನಾನು ಬಂದಾಲಿಂದ ನೋಡ್ತಾ ಇದ್ದೀನಿ, ಭಾಳಷ್ಟು ಜನ ಭಾಳಷ್ಟು ರೀತಿಯಲ್ಲಿ ಶ್ರಮ ಪಡ್ತಾ ಇದ್ದೀರಾ. ಸೊ ಇದಕ್ಕೆ ಕಾರಣಕರ್ತರಾದಂಥ ತಮ್ಮೆಲ್ಲರಿಗೂ ಸಹಿತ, ಮುಖ್ಯವಾಗಿ ಜೈನ ಸಮಾಜಕ್ಕೆ ಮತ್ತು ಮಹಿಳಾ ಸಮಾಜಕ್ಕೆ ನಾನು ತುಂಬ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಮ್ಮನೆಗೆ ನಾಲ್ಕು ಜನ ನೆಂಟರು ಬಂದರು ಸಹಿತ ನಾವು ಉಸಿರಾಡು ಸುಸ್ತಾಗೋಗ್ಬಿಡ್ತೀವಿ, ಏನಪ್ಪ ಇವ್ರು ಯಾವತ್ತು ಹೋಗ್ತಾರಪ್ಪ ಅಂತ ಯೋಚನೆ ಮಾಡ್ತೀವಿ. ಇಷ್ಟು ನಾಲ್ಕು ತಿಂಗಳು ಎಲ್ಲ ವ್ಯವಸ್ಥೆ ಮಾಡಬೇಕು ಅಂತಂದರೆ ಅದು ಸುಮ್ಮನೆ ಆಗೋದಿಲ್ಲ. ನಾವು ಗೊಮ್ಮಟಗಿರಿಯಲ್ಲಿ ಜೀರ್ಣೋದ್ಧಾರ ಕಾರ್ಯಕ್ರಮ ಅಂತ ಕೈಗೆತ್ಕೊಂಡಿದ್ವಿ. ಸೊ ನಿನ್ನೆಯಿಂದ ಭಾಳ ಬಿರುಸಾಗಿ ಕಾರ್ಯಕ್ರಮಗಳು ನಡೀತಾ ಇದೆ. ಬೆಟ್ಟದ ಜೀರ್ಣೋದ್ಧಾರ ಜೊತೆಗೆ ಗೊಮ್ಮಟಗಿರಿಯಲ್ಲಿ ನಾವು ಒಂದು ಸಮುದಾಯ ಭವನ ಮಾಡ್ತಾ ಇದ್ದೀವಿ. ಇಲ್ಲಂದರೆ ಕೂಟಗಳನ್ನ ಹೊಸದಾಗಿ ರಚನೆ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಇದಲ್ದಲೆ ಅಲ್ಲಿ ಒಂದು ದೊಣೆ ಇದೆ, ಆ ದೊಣೆಗೆ ಒಂದು ಮರುಜೀವ ಕೊಟ್ಟು ಮುನ್ನೂರ ಅರವತ್ತೈದು ದಿವಸನೂ ಸಹಿತ ಅದರಲ್ಲಿ ನೀರು ಇರಬೇಕು ಅಂತ ಹೇಳಿ ನಾನು ನಾವು ಅಂದ್ಕೊಂಡಿದ್ದೀವಿ. ಸಹಿತ ದಲಕ್ಷ ದಶಲಕ್ಷಣ ಪರ್ವ ಮಾಡಿದ್ವು, ಈ ವರ್ಷನೂ ಸಹಿತ ಮಾಡ್ತಿದ್ದೀವಿ, ಮುಂದಿನ ವರ್ಷನೂ ಸಹಿತ ಮಾಡ್ತೀವಿ. ಲಾಸ್ಟ್ ದಶಲಕ್ಷಣ ಪರ್ವದಿಂದ ಈ ಪರ್ವಕ್ಕೆ ನಾನೇನು ಇಂಪ್ರೂವ್ ಆದೆ, ಎಷ್ಟು ಪರ್ಸೆಂಟೇಜ್ ಇಂಪ್ರೂವ್ ಆದೆ ಅಂತ ಬೇರೆ ಯಾರನ್ನೂ ಕೇಳ್ಕೊಳ್ಬೇಡಿ, ಬೇರೆ ಯಾರಿಗೂ ಹೇಳ್ಬೇಡಿ, ನಿಮ್ಮಲ್ಲಿ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಇಷ್ಟು ವರ್ಷಕ್ಕೆ ನಾವೆಲ್ಲ ಹಂಡ್ರೆಡ್ ಪರ್ಸೆಂಟಿಗೆ ತಲುಪಬೇಕಾಗಿತ್ತು. ಸೊ ಅದಕ್ಕೆ ಮೇಡಮ್ ಎಲ್ಲ ಹೇಳಿದ್ದಾರೆ. ಸೊ ನಾನೇನು ಅದಕ್ಕೆ ಜಾಸ್ತಿ ಹೇಳಲಿಕ್ಕೆ ಹೋಗಲ್ಲ. ದಯವಿಟ್ಟು ಇದ್ರ ಬಗ್ಗೆ ತಾವು ಗಮನ ಹರಿಸ್ಬೇಕು ಅಂತ ನನಗಾರು ಸಹಿತ ಅನ್ಸುತ್ತೆ ಅನ್ಸುತ್ತೆ. ನಾವೆಲ್ಲ ಜೈನ ಧರ್ಮದಲ್ಲಿ ಇದ್ದೀವಿ, ಮುಂದಕ್ಕೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳು ಎಲ್ಲ ಇರಬೇಕು ಅಂತಂದಾಗ ನಾವು ಈ ಧರ್ಮ ಉಳಿಸ್ಬೇಕು. ಸೊ ಧರ್ಮ ಉಳಿಸೋದಕ್ಕೆ ಬರೀ ಪೂಜೆ ಮಾಡ್ಬಿಟ್ರೆ ಆಗೋದಿಲ್ಲ, ಸಮಯ ಬಂದಾಗ ಕತ್ತಿ ಹಿಡ್ಕೊಂಡು ಯುದ್ಧನೂ ಸಹಿತ ಮಾಡ್ಬೇಕಾಗುತ್ತೆ. ದಯವಿಟ್ಟು ಇದ್ರ ಬಗ್ಗೆ ತಾವೆಲ್ಲ ಗಮನ ಹರಿಸಿ ಅಂತ ಹೇಳಿ ನನ್ನ ಎರಡು ಮಾತನ್ನ ತಾವೆಲ್ಲ ಕೇಳೋದಕ್ಕೆ ತಮಗೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ.
ಓಂ ನಮೋ ಶತಪರ್ಯಾಣಿ ಭವನಾಯ ನಮಃ.
ಓಂ ನಮೋ.
ಓಂ ನಮೋ ಶತಪರ್ಯಾಣಿ ನಮಃ. ಓಂ ಹ್ರೀಂ ಅವಶ್ಯಕ ಪರಿಹಾರಣೆ ಭಾವನಾಯ ನಮಃ. ಓಂ ಹ್ರೀಂ ಅವಶ್ಯಕ ಪರಿಹಾರಣೆ ಭಾವನಾಯ ನಮಃ.
ಸಾರಂಗಪುರದ ವಿಷಯವನ್ನು ಕೇಳಿದ್ರಿ ನೀವೆಲ್ಲರೂ, ಹೌದಲ್ಲ? ವಿಜಯ ಸೇಠ ಮತ್ತು ವಿಜಯ ಸೇಠಾಣಿ ಅಂತ ಇನ್ನು ಬಹಳ ಸಣ್ಣವರು, ಚಿಕ್ಕ ವಯಸ್ಸಿನವರು, ಹದಿನೈದು ಇಪ್ಪತ್ತು ವಯಸ್ಸಿನವರು, ಅವ್ರವ್ರ ಊರಿನಲ್ಲಿ ಅವ್ರು ಇದ್ರು. ಅಕಸ್ಮಾತ್ ನೀವೆಲ್ಲ ಹಿಂಗ ಪ್ರವಚನ ವ್ಯಾಖ್ಯಾನ ಕೇಳಿಕ್ ಬಂದಿರಲ್ಲ, ಹಿಂಗ ಅವರು ಹೋಗ್ತಿದ್ರಂತ. ಅವ್ರ ಊರಾಗ ಅವ, ಅವಳ ಊರಾಗ ಅವಳು ಹೋಗ್ತಿದ್ಲಂತ. ಹೋದಾಗ ಚಂದ ಭಾಳ ಹೇಳಿದ್ರಲ್ರಿ ಇವರಿಗೆ, ನಾವು ಒಂದಿಷ್ಟು ಆತ್ಮನ ಆರಾಧನೆ ಮಾಡೋಣ ಅಂತ ಹೇಳ್ಕಾರ ಮಹಾರಾಜರ ಅಥವಾ ಮಾತಾಜಿಯವರ ನಮ್ಗೊಂದಿಷ್ಟು ವ್ರತ ಕೊಡ್ರಲ್ಲ, ಬ್ರಹ್ಮಚರ್ಯ ವ್ರತ ಪಾಲನೆ ಮಾಡೋದು ಎಷ್ಟು ದಿವಸ ಹೆಂಗ, ನಮ್ಗೆ ತಿಂಗಳದಾಗ ಒಂದು ಹದಿನೈದು ದಿವಸ ಸಾಕ್ರಿ. ಆಯ್ತ್ರಿ, ಶುಕ್ಲ ಪಕ್ಷದ ಹದಿನೈದು ದಿವಸ ನೀನು ಬ್ರಹ್ಮಚರ್ಯಾಗಿ ಜೀವನ ಉದ್ದಕ್ಕೂ ಪಾಲನೆ ಮಾಡುವಂತ ಗುರುಗಳು ಆಶೀರ್ವಾದ ಮಾಡಿದ್ರಂತ. ಅದೇ ಪ್ರಕಾರ ಇನ್ನೊಂದು ಊರದಲ್ಲಿ ಪ್ರವಚನ ಕೇಳಕ್ ಹೋಗಿದ್ರಲ್ಲ ಅವಳು ಅವಳು ಕೂಡ ಸ್ವಾಮೀಜಿಯವರ ಮಹಾರಾಜರ ನನಗೊಂದು ವ್ರತ ಕೊಡಿಯಲ್ಲ, ನಿಮ್ಮ ಪ್ರವಚನ ವ್ಯಾಖ್ಯಾನ ಉಪದೇಶದಿಂದ ನಾನು ಪ್ರಭಾವಿತನಾಗಿದ್ದೇನೆ, ನನಗೆ ಒಂದಿಷ್ಟು ವ್ರತ, ಯಾಕಂದ್ರೆ ನಾನು ಮ್ಯಾಲೆ ಹೋಗ್ಬೇಕಲ್ಲ, ಇಲ್ಲೇ ಎಲ್ಲಿಯವರೆಗೆ ಕೊಡ್ರದು ಹೌದಲ್ಲ, ಒಂದಿಷ್ಟು ವ್ರತ ನಿಯಮ ಪಾಲನೆ ಮಾಡೋಣ ಅಂಥೇಳಿ ವ್ರತವನ್ನ ಕೇಳ್ಕೊಂಡಂತ ಕೇಳ್ಕೊಂಡ್ಲಂತವಳು. ಅವಾಗ ಏನು ಪಾಲನೆ ಮಾಡ್ತೀಯಮ್ಮ? ನಾನು ಒಂದು ಹದಿನೈದು ದಿವಸ ಕೃಷ್ಣ ಪಕ್ಷದ ವ್ರತವನ್ನ ಪಾಲನೆ ಮಾಡ್ತೇನೆ, ಬ್ರಹ್ಮಚರ್ಯಾಗಿರ್ತೀನಿ ಅಂತ. ಆಯ್ತು, ವ್ರತ ತಗೊಂಡ್ರು, ಪ್ರವಚನ ಮುಗೀತು, ಹೋದ್ರು ಅವ್ರವ್ರು ಊರಾಗ ಅವ್ರವ್ರ ಮನೆಗೆ. ಹೋದ ಮೇಲೆ ಯೋಗ ಯೋಗ ಅಕಸ್ಮಾತ್ ಇದು ಹೆಣಗಂಡಿನ ವ್ಯವಹಾರ ನಡೆದಾಗ ಅವಳಿಗೆ ಅವನಿಗೆ ಎಂಗೇಜ್ಮೆಂಟ್ ಆಯ್ತು. ಅವಾಗ ಯಾಕೆ ಕೇಳೋರು, ನಿನ್ನ ವ್ರತ ಎಂತದೈತಿ, ನಿನ್ನ ವ್ರತ ಎಂತದೈತಿ? ಅವೆಲ್ಲ ವ್ರತನ ಕೇಳಿಲ್ಲ, ವ್ರತನ ಕೇಳಿಲ್ಲ, ಸುಮ್ಮ ಮದುವೆ ಮುಹೂರ್ತ ಯೋಗ್ಯ ಬಂದಿತ್ತು, ಕೂಡಿ ಮದುವೆ ಆಗೇ ಹೋಯ್ತು ಇಬ್ಬರದು. ಗೊತ್ತೇ ಇಲ್ಲ ಮೊದಲಿನ ವಿಷಯ. ಮದುವೆ ಆಯ್ತು, ಮೊದಲನೇ ದಿವಸ ಮದುವೆ ಮೊದಲನೇ ದಿವಸ ಪತಿ ಪರಮೇಶ್ವರನ ಹತ್ರ ಬರ್ತಾಳವಳು. ಬಂದು ಕೊಡ್ಲಿ ಅಂದ ಹೇಳ್ತಾನೋ ಪತಿ ಪರಮೇಶ್ವರ ಏನಂತಾನೋ, ಪ್ಲೀಸ್ ನೋ ಟಚ್, ಮುಟ್ಟಬೇಡಿ ನನ್ನನ್ನ ಅಂದ ಅಂದ ಹಾಯ್ ಅಂದ. ನನಗೆ ಅಧಿಕಾರಿಗೆ ಮುಟ್ಟಾಗ ಯಾಕೆ ಮುಟ್ಟಬಾರದು ಅಂದ. ಆವಾಗ I am following fifteen day ಬ್ರಹ್ಮಚರ್ಯ ವ್ರತ, ಸೆಲೆಬ್ರಿಟಿ ವ್ರತ. ಎಷ್ಟು ದಿವಸರಿಗೆ? ಶುಕ್ಲ ಪಕ್ಷ fifteen days. Then I will then you will come, we are discussing about any matter. Understand? ಹೀಗೆ ಹೇಳಿದವ. ಆಯ್ತು, ತೊಂದರೆ ಕೊಡಬೇಡ. ಅವರಿಗೆ ವ್ರತ ನಿಯಮಾದಿಗಳನ್ನ ಪಾಲನೆ ಮಾಡ್ತಾ ಇದ್ದಾರೋ. ಎಂತಹ ಪುಣ್ಯಾತ್ಮ ಇವರು, ಧನ್ಯ, ನಾನು ಅಂಥವ್ರ ಜೊತೆಗೆ ಮದುವೆ ಮಾಡ್ಕೊಂಡು ಬಂದಿದ್ದೇನಲ್ಲ, ನನ್ನ ಭಾಗ್ಯ ಇದು ಅಂತ ತಿಳ್ಕೊಂಡು ಅವಳು ಹೊಳ್ಳಿ ಹೋದ್ಲು. ಪಾಪ ಮುಟ್ಲಿಲ್ಲ ಪತಿ ಪರಮೇಶ್ವರನ ಮದುವೆ ಆದ್ರೂ ಕೂಡ. ಆಮೇಲೆ ಅವಳು ಹದಿನೈದು ದಿವಸ ಆದ ನಂತರ ಇನ್ನೊಂದು ಕಡೆ ಉಳಿದ್ಲಲ್ಲ, ಶುಕ್ಲ ಪಕ್ಷದ ಹದಿನೈದು ದಿವಸ ಮುಗಿದ ಮೇಲೆ ಇವನು ಆ ಕಡೆ ಹೋಗ್ತಾನೆ. ಆ ಕಡೆ ಹೋದಾಗ ಅವಳು ಕೂಡ ಪ್ಲೀಸ್ don't touch, ಮುಟ್ಟಬೇಡಿ ಅಂದ. ಹಾಯ್ ಅಂತ ಕೇಳಿದ ಇವನು, ಯಾಕ ಅಂದ. ಆಗ I am also following Krishna Paksha fifteen days ಬ್ರಹ್ಮಚರ್ಯ ವ್ರತ. ಸೇಮ್ ಆಯ್ತು ಇಬ್ಬರದು. ಇಡೀ ಜೀವನ ಇಲ್ಲಿ ಹೋದ್ರ ಅಲ್ಲಿ ಹೋದ್ರ ಅವಳು ಬ್ರಹ್ಮಚರ್ಯ ವ್ರತ, ಇಲ್ಲಿ ಬಂದ್ರ ಇವನು ಬ್ರಹ್ಮಚರ್ಯ ವ್ರತ. ಇಡೀ ಜೀವನ ಉದ್ದಕ್ಕೂ ಬ್ರಹ್ಮಚರ್ಯ ವ್ರತವನ್ನೇ ಪಾಲನೆ ಮಾಡಿದ್ರು ಅವರು. ನಾವು ನೀವು ಯಾರಾದ್ರೂ ಆಗಿದ್ರ ಯಾರ ವ್ರತ ವ್ರತ ತಗೊಂಡಿದ್ದು ಮುಗಿದೋದ್ವು ಅಲ್ಲಿಗೆ, ಹೌದಲ್ಲ? ನಾವು ಹೊಸ ಜೀವನನ ಸಾಗಿಸೋಣ ಅಂತಿದ್ರು. ಅದಕ್ಕೆ ಈ ಉದಾಹರಣೆ ಯಾಕೆ ಕೊಟ್ಟಿದ್ದಾರೆ ನೋಡಿ. ಇವತ್ತಿನ ದಿವಸ ಬ್ರಹ್ಮಚರ್ಯ ದಿವಸ ನಾವು ಕೂಡ ವ್ರತ ನಿಯಮಾದಿಗಳನ್ನ ತೆಗೆದುಕೊಳ್ತೇವಲ್ಲ, ಈ ಥರ ನಾವು ಪಾಲನೆ ಮಾಡಬೇಕು, ಪೋಷಣೆ ಮಾಡಬೇಕು ಅಂತ. ಅಂತಹ ಬ್ರಹ್ಮಚರ್ಯದ ಅರ್ಥ, ಅದರ ಅರಿವು ಸದಾ ನಮ್ಮಲ್ಲಿ ಇರಲಿ ಅಂತ ಇವತ್ತಿನ ವಕ್ತವ್ಯಕ್ಕೆ ವಿರಾಮ ಕೊಡೋಣ. ಸುಖಿ ರಹೇ ಸದಾ ಜೀವ.
ಭೂಮಿಯಂತೆ ಶಾಂತ ರೂಪದಲ್ಲಿ ಜಾತ ಪಡೆದಿರಿ ಬ್ರಹ್ಮಚರ್ಯ ವ್ರತ. ರೂಪದಲ್ಲಿ ಜಾತ ಪಡೆದಿರಿ ಬ್ರಹ್ಮಚರ್ಯ ವ್ರತ. ಪುಣ್ಯ ಸಾಗರ ಮುನಿಯೋಗಿ ನಮಿಪೆವು ನಾವು ಶಿರಬಾಗಿ, ನಮಿಪೆವು ನಾವು ಶಿರಬಾಗಿ, ಸಾಗಿ ನಿಂತಿರಿ ಜಾತ ರೂಪವಾಗಿ. ಓಂ ಹ್ರೀಂ ಶ್ರೀ ವಾತ್ಸಲ್ಯಮೂರ್ತಿ ಆಚಾರ್ಯ ವನುರೇಂದ್ರ ಪುಣ್ಯಸಾಗರ ಮುನೀಂದ್ರೇಭ್ಯೋ ಅನಂತ ಗುಣ ಪ್ರಾಪ್ತಯೇ ದಿವ್ಯಮಃ ಅರ್ಘ್ಯಂ ನಿರಪಾಮಿತಿ ಸ್ವಾಹ.
ಎಷ್ಟೋ ಮಂದಿ ತೀರ್ಥಂಕರಾಗಿ ಹೋಗ್ಯಾರ. ತೀರ್ಥಂಕರಂಕರಿ ಆಗ್ತಾ ಇರ್ತಾರೋ ಹೋಗ್ತಾ ಇರ್ತಾರೆ ತೀರ್ಥಂಕರು. ಒಂದು ವ್ಯವಹಾರದಿಂದ ತಿಳಿಸಿ ಹೇಳ್ಬೇಕಂದ್ರೆ ಇಪ್ಪತ್ತ ನಾಲ್ಕು ಮಂದಿ ತೀರ್ಥಂಕರು ಆಗಿ ಹೋಗ್ಯಾರ ಒಂದು ಕಾಲದೊಳಗಷ್ಟೆ, ಒಂದೇ ಕಾಲದೊಳಗೆ, ಅದು ಚತುರ್ಥ ಕಾಲದೊಳಗೆ. ಅದು ಮಾತ್ರ ಒಂದು ಕಾಲದೊಳಗೆ ಅವ್ರು ಇಪ್ಪತ್ತ ನಾಲ್ಕಾಗಿ ಹೋಗ್ತಾ ಇರ್ತಾರೆ. ಹಂಗೆ ನೋಡಕ್ಕೆ ಹೋದ್ರೆ ಇದೇ ಕ್ಷೇತ್ರದೊಳಗೆ ನಿರಂತರ ನಿರಂತರವಾಗಿ ಇಪ್ಪತ್ತು ಮಂದಿ ತೀರ್ಥಂಕರರು ಆಗಿ ಹೋಗ್ತಿರ್ತಾರೆ. ಅವರೆಲ್ಲರೂ ಕೂಡ ಬ್ರಹ್ಮಚಾರಿ ವ್ರತಗಳನ್ನು ಪಾಲನೆ ಮಾಡ್ಕೊಂಡಿರ್ತಾರೆ. ಅವ್ರು ಯಾವಾಗ ಬ್ರಹ್ಮಚಾರಿ ವ್ರತಗಳನ್ನು ತಗೊಂಡಿರ್ತಾರೋ ಅವಾಗ ಅವರಿಗೆ ಕ್ಷಾಯಿಕ ಚಾರಿತ್ರ ಬರ್ತದೆ. ಅಲ್ಲಿ ಮಟ್ಟ ಚಾರಿತ್ರ ಬರೋದಿಲ್ಲ ಅವರಿಗೆ. ಚಾರಿತ್ರ ಬರೋಕ್ಕೆ ಸಾಧ್ಯನೇ ಇಲ್ಲ ಅವರಿಗೆ.
ನಾಲ್ಕನೇ ಗುಣಸ್ಥಾನದಾಗ ಚಾರಿತ್ರ ಇಲ್ಲವೇ ಇಲ್ಲ, ಅಲ್ಲಿ ಚಾರಿತ್ರ ಉಂಟು ಇಲ್ಲ. ಎಷ್ಟನೇ ಗುಣಸ್ಥಾನದ ಚಾರಿತ್ರ ಶುರುವಾಗ್ತದೆ? ಆರನೇ ಗುಣಸ್ಥಾನದ ಚಾರಿತ್ರ ಎರಡು ದಾರಿ, ಸಕಲ ಚಾರಿತ್ರ. ಆರನೇ ಗುಣಸ್ಥಾನದಿಂದ ಹತ್ತನೇ ಗುಣಸ್ಥಾನದವರೆಗೆ ಸಕಲ ಚಾರಿತ್ರ ಇರ್ತದೆ. ಅವರು ಅದು ಸಕಲ ಚಾರಿತ್ರ, ಅದು ಅವರಿಗೆ ಬ್ರಹ್ಮಚಾರಿತ. ಅರಿಯಂತರು ಇರೋದಿಲ್ಲ ಆ ಚಾರಿತ್ರದೊಳಗೆ ಇರ್ತಾರೆ. ಆದ್ರೆ ಹದಿನ ಹದಿಮೂರು ಹದಿನಾಲ್ಕನೇ ಗುಣಸ್ಥಾನದೊಳಗೆ ಅವರಿಗೆ ಯಥಾಖ್ಯಾತ ಚಾರಿತ್ರ ಇರ್ತದೆ, ಚಾರಿತ್ರ ಇರ್ತದೆ, ಸಕಲ ಚಾರಿತ್ರ ಇರೋದಿಲ್ಲ. ಆ ಯಥಾಖ್ಯಾತ ಚಾರಿತ್ರ ಯಾಕಿರ್ತದೆ ಅಂದ್ರೆ ಅವ್ರಿಗೆ ಚಾರಿತ್ರ ಪೂರ್ಣತೆ ಆಗೋದು ಹದಿನಾಲ್ಕನೇ ಗುಣಸ್ಥಾನದಲ್ಲಿ, ಸಮ್ಯಜ್ಞಾನ ಪೂರ್ಣ ಆಗೋದು ಹದಿಮೂರನೇ ಗುಣಸ್ಥಾನದಲ್ಲಿ, ಸಮ್ಯಕ್ ದರ್ಶನ ಪೂರ್ಣ ಆಗೋದು ನಾಲ್ಕನೇ ಗುಣಸ್ಥಾನದಿಂದ ಹಿಡ್ಕೊಂಡು ಹದಿಮೂರನೇ ಗುಣಸ್ಥಾನದೊಳಗಿನ ಪೂರ್ಣತೆ ಆಗ್ತೈತೆ. ಆದ್ರೆ ಸಮ್ಯಕ್ ದರ್ಶನ ಶುರುವಾಗೋದು ನಾಲ್ಕನೇ ಗುಣಸ್ಥಾನ. ನಿಮ್ಗೆಲ್ಲರಿಗೂ ಬ್ರಹ್ಮಚಾರಿ ವ್ರತ ತಗೊಂಡ ನಂತರ ದರ್ಶನ ಪ್ರತ್ನ, ವ್ರತ ಪ್ರತ್ನ, ಸಾಮಾಯಿಕ ಪ್ರತ್ನ ತಗೊಂಡಿರ್ತೀರಲ್ಲ, ಅವಾಗಲೂ ಕೂಡ ನೀವೇನ್ ಮಾಡ್ತೀರಿ? ಸದಾ ಸಂತೋಷ ಬ್ರಹ್ಮಚಾರಿ ಇರ್ತೀರಿ. ಮನೆಯೊಳಗೆ ಇದ್ಕೊಂಡು ಕೂಡ ಐದನೇ ಗುಣಸ್ಥಾನ ಇರ್ಬೋದು, ಮನೆಯೊಳಗೆ ಇದ್ಕೊಂಡು ನಾವು ಇರ್ತಾ ಇರ್ತಾ ಇರಬಹುದು. ಮನೆಯೊಳಗಿನ ಇದ್ದಿರ್ತಾನ ಐದನೇ ಗುಣಸ್ಥಾನ ಪ್ರಾಪ್ತಿ ಮಾಡ್ಕೊಂಡಿರ್ತೀರಿ. ಅದ್ರ ಹೆಸರು ಏಕದೇಶ ಚಾರಿತ್ರ. ಅದು ಪ್ರತ್ಯಾಖ್ಯಾನ ಕಷಾಯದ ಉದಯದಾಗಿರ್ತದೆ, ಆ ಪ್ರತ್ಯಾಖ್ಯಾನ ಕಷಾಯದ ಉದಯದಾಗ ಇರೋದಿಲ್ಲ. ನಾಲ್ಕನೇ ಗುಣಸ್ಥಾನದಾಗಲೂ ಬ್ರಹ್ಮಚಾರಿ ವ್ರತ ತಗೊಳ್ಬೋದು. ನಾಲ್ಕನೇ ಗುಣಸ್ಥಾನದಿಂದ ಬ್ರಹ್ಮಚಾರಿ ತಗೊಂಡ್ರ ನಮ್ಗ ಮುಂದಿನ ಗುಣಸ್ಥಾನದಾಗಲೂ ಬ್ರಹ್ಮಚಾರಿ ಇರ್ಬೋದು. ಆದ್ರೆ ಬಾಲ ಬ್ರಹ್ಮಚಾರಿನ ನಾಲ್ಕನೇ ಗುಣಸ್ಥಾನದಿಂದನೂ ತಗೊಳ್ಬೋದು. ಐದನೇ ಗುಣಸ್ಥಾನದಾಗ ಬಾಲ ಬ್ರಹ್ಮಚಾರಿ ಇರ್ತಾರಂತೇನಿಲ್ಲ. ಮಿಥ್ಯಾದೃಷ್ಟಿ ಬಾಲ ಬ್ರಹ್ಮಚಾರಿ ಇರ್ಬೋದು, ಆದ್ರೆ ಸಮ್ಯಕ್ ದೃಷ್ಟಿ ಇರೋದಿಲ್ಲ. ಬಾಲ ಬ್ರಹ್ಮಚಾರಿ ಒಂದನೇ ಗುಣಸ್ಥಾನದಾಗಲೂ ಇರ್ಬೋದು, ಬಾಲ ಬ್ರಹ್ಮಚಾರಿ ಎರಡನೇ ಗುಣಸ್ಥಾನದಾಗಲೂ ಇರ್ಬೋದು, ಬಾಲ ಬ್ರಹ್ಮಚಾರಿ ಮೂರನೇ ಗುಣಸ್ಥಾನದಾಗಲೂ ಇರ್ಬೋದು, ಬಾಲ ಬ್ರಹ್ಮಚಾರಿ ನಾಲ್ಕನೇ ಗುಣಸ್ಥಾನದಾಗ ಇರ್ಬೋದು. ಆದ್ರೆ ಆ ಬಾಲ ಬ್ರಹ್ಮಚಾರಿ ಏನಿರ್ತಾರಲ್ಲ, ಅಲ್ಲಿ ಒಂದನೇ ಗುಣಸ್ಥಾನದಾಗ ಇರುವಂತ ಜೀವಕ ಮಿಥ್ಯಾದೃಷ್ಟಿ ಜೀವ ಅದು. ಅಲ್ಲಿ ಬ್ರಹ್ಮಚಾರಿತ ಪಾಲನೆ ಮಾಡ್ಕೊಂಡಾದ್ರೂ ಕೂಡ ಆ ಜೀವ ಸ್ವರ್ಗಕ್ಕೂ ಹೋಗ್ಬೋದು, ಮುಂದೆ ಕಷಾಯ ಇರ್ತದೆ, ಸ್ವರ್ಗಕ್ಕೆ ಹೋಗ್ಬೋದು. ಒಂದನೇ ಗುಣಸ್ಥಾನ ಜೀವನದಲ್ಲೂ ಸ್ವರ್ಗಕ್ಕೆ ಹೋಗ್ಬೋದು. ಮೂರನೇ ಗುಣಸ್ಥಾನದಾಗ ಇದ್ದಿದ್ದ ಜೀವ ಸ್ವರ್ಗಕ್ಕೆ ಅಲ್ಲಿ ಮರಣ ಮಾಡ್ಕೊಳಕ್ ಆಗಂಗೇ ಇಲ್ಲ. ಮೂರನೇ ಗುಣಸ್ಥಾನದ ಜನ್ಮ ಮರಣ ಇಲ್ಲೇ ಇಲ್ಲ. ಮೂರನೇ ಗುಣದಿಂದ ಯಾರು ಸ್ವರ್ಗಕ್ಕೆ ಹೋಗೇ ಇಲ್ಲ, ಹೋಗೋದನ್ನೇ ಇಲ್ಲ. ಇನ್ನು ಸ್ತ್ರೀಯರು ಯಾವುದೇ ಪ್ರಕಾರ ಸಂಕಲ್ಪ ವಿಚಾರ ಮಾಡಬಾರ್ದು, ಪುರುಷರು ಮಾಡಬಾರ್ದು, ಸ್ತ್ರೀಯರು ಮಾಡಬಾರ್ದು. ಯಾವುದೇ ಪ್ರಕಾರ ವಿಚಾರಗಳನ್ನ ಮಾಡಬಾರ್ದು. ಯಾವುದೇ ಎದ್ರ ಪ್ರಕಾರ ಯಾವುದೇ ತಗೊಳ್ಳೋದಾಗ್ಲಿ, ಕೊಡೋದಾಗ್ಲಿ, ಇಡೋದಾಗ್ಲಿ, ನೋಡೋದಾಗ್ಲಿ, ಮಲಗೋದಾಗ್ಲಿ, ಊಟ ಮಾಡೋದಾಗ್ಲಿ, ಒಂದೇ ಅಲ್ಲ, ಎಲ್ಲಾ ಕರ್ಮಗಳು ಒಂದಿಲ್ಲ. ಎಲ್ಲ ಬ್ರಹ್ಮಚಾರಿ ಅಂತಂದ್ರೆ ಸ್ತ್ರೀ ಪುರುಷರಿಗೆ ಅಷ್ಟೇ ಅಲ್ಲ, ಎಲ್ಲಾ ವಿಚಾರಗಳು ಗೊತ್ತಿಲ್ಲ. ಯಾವ ವಿಚಾರಗಳು ಗೊತ್ತಿಲ್ಲ?
ಎಲ್ಲ ವಿಚಾರಗಳು ಬಂದು ಯಾವುದೂ ಕೂಡ ನಾವು ಕೆಟ್ಟ ವಿಚಾರಗಳನ್ನ ಮಾಡಬಾರದು. ಒಂದ್ ತಿಂಗಳ ಆದ್ರೂ ನಿಮ್ಮ ಊರಾಗ ಬಹಳ ಬ್ರಹ್ಮಚಾರತ ಪಾಲನೆ ಮಾಡ್ತೀರಿ, ಬಹಳ ಖುಷಿ ಅನಿಸ್ತೈತಿ ನನಗೆ. ಬೆಳಗ್ಗೆ ನಿನ್ನೆ ಮೊನ್ನೆ ಎಲ್ಲಾರು ಬ್ರಹ್ಮಚಾರತ ಪಾಲನೆ ಮಾಡಿರಿ, ಬಹಳ ಖುಷಿ ಅನಿಸ್ತೈತಿ. ಮೈಸೂರು ಅಂದ್ರ ಇಷ್ಟು ಖುಷಿ ಅನಿಸ್ತೈತಿ. ಮತ್ತು ನಮ್ಮ ಇವರು ನಮ್ಮ ನಿರ್ಧಾರ ಡಾಕ್ಟರು ಎರಡ್ ಸಾವಿರದ ಹನ್ನೆರಡು ಇಸ್ವಿಯಿಂದ ನಾವು ಏನು ಅಲ್ಲಿ ಬೆಂಗಳೂರು ಚಾತುರ್ಮಾಸ ಮಾಡಿದ್ವಿ. ನಾನು ಹೇಳಿದ್ದೆ ದಿನ ಒಂದು ತಾಸು ಕ್ಲಾಸಿಗೆ ಬರಬೇಕು, ಆ ಕ್ಲಿನಿಕ್ ಬಂದ್ ಮಾಡ್ಕೊಂಡು ಮಾಡಿದ್ರೆ ಒಂದು ತಾಸಕ್ಕೆ ಎರಡು ತಾಸು ಬರ್ತೇನೆ ಅಂತೇಳಿ ಬೆಳಗ್ಗೆ ಸಾಯಂಕಾಲ ಇವರ ಕೋಕಿಲ ಧರ್ಮೇಂದ್ರ ಅವರು ಅವರು ಕೂಡ ಇವ್ರ ಅಮ್ಮ ಏಳು ಪ್ರತಿಮಾ ತಗೊಂಡಾರ ನಮ್ಮ ಜೊತೆಯಲ್ಲೇ. ಅವರು ಬಹಳ ಚೆನ್ನಾಗಿ ಇವ್ರ ಮನೆಯಲ್ಲಿ ಎಲ್ಲರೂ ಕೂಡ ಇವ್ರ ಮನೆಯೊಳಗೆ ನಿರಂತರವಾಗಿ ಶುದ್ಧ ಆಹಾರ ಇರ್ತದೆ. ಇವರು ಕೂಡ ಮನೆಯೊಳಗೆ ಪ್ರತಿಮಾ ತಗೊಳ್ಳಿಕ್ಕೂ ಕೂಡ ಪ್ರತಿಮಾಧಾರಿ ಹಿಂಗನ ಎಲ್ಲ ಅಭ್ಯಾಸ ಮಾಡ್ತಾರೆ. ಇವರು ನಮ್ಗೆ ಒಂದು ಬಹಳ ಚೆನ್ನಾಗಿ ಜಿನೇಂದ್ರ ಸಿದ್ಧಾಂತ ಕೋಶ ಯಾರು ಮಾಡಿಲ್ಲ, ಬಹಳ ದೊಡ್ಡ ಗ್ರಂಥ ಅದು, ಐದು ಭಾಗ ಅದು. ನನಗೆ ಕನ್ನಡದಾಗ ಯಾರು ಮಾಡಂಗಿಲ್ಲ ಅಂತ ತಿಳ್ಕೊಂಡಿದ್ದೆ. ಆದ್ರೆ ಕೋಶಿಲ ಧರಣೇಂದ್ರ ಅವರು ಕನ್ನಡಕ್ಕೆ ಅನುವಾದ ಮಾಡಿ ಅದನ್ನು ಇವತ್ತು ಪ್ರಿಂಟ್ ಮಾಡ್ತಾರೆ ಎರಡು ಸಾವಿರ. ಅದೇ ಗ್ರಂಥವನ್ನ ಮೂರು ಭಾಗಗಳನ್ನ ಬಿಡುಗಡೆ ಮಾಡಿದ್ರು, ಐದು ಭಾಗಗಳನ್ನು ಬಿಡುಗಡೆ ಇಲ್ಲೇ ನವೆಂಬರ್ದೊಳಗೆ ಮಾಡೋರದವರು. ಒಬ್ಬರ ಅಮ್ಮ ಪಾಪ ಅವ್ರ ಹೆಸರು ಸರಸ್ವತಮ್ಮ, ಮೊನ್ನೆ ನನ್ನ ಹತ್ರ ಬಂದು ಮಾತಾಡ್ಸ್ಕೊಂಡು ಹೋದ್ರು. ಮರನೇ ದಿನ ಅವರಿಗೆ ಸ್ವಲ್ಪ ಆರಾಮಿದ್ದಂಗೆ ದವಾಖಾನೆಗೆ ಅದಾರು. ಅವರು ಕೂಡ ಆರಾಮಾಗಿ ಬರ್ಲಿ ಅಂತ ತಿಳ್ಕೊಂಡು ಅವ್ರಿಗೆ ಕೂಡ ಒಳ್ಳೆಯ ಆಶೀರ್ವಾದ ಕೊಡ್ತೇನೆ, ನಿಮಗೂ ಆಶೀರ್ವಾದ ಕೊಡ್ತೇನೆ. ಬ್ರಹ್ಮಚಾರತದ ಬಗ್ಗೆ ಇವು ಎಲ್ಲ ಬೈಯಾದಿರು ಹತ್ತು ದಿನ ಪ್ರವಚನ ಮಾಡಿದ್ರು, ಬ್ರಹ್ಮಚರ್ಯರು ಹತ್ತು ದಿನ ಚೆನ್ನಾಗಿ ಅವರು ಕೂಡ ಪ್ರಶ್ನೆ ಉತ್ತರ ಎಲ್ಲ ಚೆನ್ನಾಗಿ ಮಾಡಿದ್ರು. ಸುಮಾ ಅವರೆಲ್ಲರೂ ಕಮಿಟಿಯರು ಎಲ್ಲರೂ, ಸುನೀಲ ಮತ್ತು ಲಕ್ಷ್ಮೀಶ್ ಬಾಬು, ಆಮೇಲೆ ನಮ್ಮ ಜಾಲೇಂದ್ರ ಕುಮಾರರು, ಇನ್ನೂ ಬಹಳಷ್ಟು ಜನ ಎಲ್ಲ ಕಮಿಟಿಯರು, ಸಮಸ್ತ ದಿಗಂಬರ ಜೈನ ಸಮಾಜದವರು ಎಲ್ಲರೂ ನಿಂತು ಬಹಳ ಚೆನ್ನಾಗಿ ಕೆಲಸ ಮಾಡಿದ್ರು. ಬೆಳಿಗ್ಗೆ, ಮಧ್ಯಾಹ್ನದಾಗ, ಸಾಯಂಕಾಲ, ರಾತ್ರಿ ಕೂಡ ಇಲ್ಲೇ ಬ್ರಹ್ಮ ಆಂಟಿಯವರು ರಾತ್ರಿನೂ ಕೂಡ ಇಲ್ಲಿ ಸ್ವಾಧ್ಯಾಯ ಮಾಡ್ತಿದ್ರು. ಇವತ್ತಿನ ಇಲ್ಲ ಅಂತ ಮಾಡಿದ್ದ ಕಾರ್ಯಕ್ರಮ ಆದ್ರೂ ಕೂಡ ಮಂದಿರದಲ್ಲಿ ಚೆನ್ನಾಗಿ ಮಾಡಿದ್ರಿ. ಜೈ ವಿಲಾಸ ಪರಮೋ ಧರ್ಮಕ್ಕೀ.
ನೀರಜ ನಾಗೇಂದ್ರ ಕಂಡಂತ ಕನಸು, ಆ ಕನಸ ಕೈಗೂಡೆ ಮಾಡಿಹರು ಮನಸ್ಸು.
ಜಿನಧರ್ಮ ಧಾರ್ಮಿಕತೆ ಇದೆ ಮೊದಲ ಆದ್ಯತೆ.